ತಾವು ಮತ್ತೆ ಸಿಎಂ ಅವರು ಜೈ ಶ್ರೀರಾಮ್ ಅಂತ ಕೂಗೋದಕ್ಕೆ ಅವರು ಸಿಕ್ಕಾಪಟ್ಟೆ ಟೀಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ನೀನು ಮನೆ ಆಸ್ತಿನ ಶ್ರೀರಾಮ ಯಾರ ಮನೆ ಆಸ್ತಿ ಅಲ್ಲ ರೀ ಗಾಂಧೀಜಿಯವರು ಏನ್ ಹೇಳಿದ್ದಾರೆ ರಘುಪತಿ ರಾಘವ ರಾಮ್ ಪತಿ ತಪ ಸೀತಾರಾಮ್ ರಾಮನು ಇದ್ದಾರೆ ನಾನು ಹೇಳಿದ್ದಲ್ಲ ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾನೆ ಶಿವಕುಮಾರ ಹೆಸರಲ್ಲಿ ಶಿವ ಇಲ್ಲ ಶಿವನ ಮಗನೂ ಇಲ್ಲ ಕುಮಾರ್ ಇನ್ನೇನ್ ಬೇಕು ಇದು ನಮ್ಮ ಎಲ್ಲ ಧರ್ಮ ಬಿಜೆಪಿ ಅವ್ರ ಬಾಬಾ ಅವ್ರಿಗೆ ಇನ್ನೇನಿಲ್ಲ ಏನಪ್ಪ ಅಂತಂದ್ರೆ ನಮ್ಮನೆಲ್ಲ ಒಂದೇನಾರು ಒಂದು ಫೋಟೋ ಮಾಡ್ಬಿಟ್ಟು ಇವರು ಹಿಂದೂ ವಿರೋಧಿಗಳು ಧಾರ್ಮಿಕ ದತ್ತಿ ಇಲಾಖೆನ ಮಾಡ್ಬಿಟ್ಟು ರಾಮಲಿಂಗಾರೆಡ್ಡಿ ಅವರ ರಾಜ್ಯದಲ್ಲಿ ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿ ನಾವು ಇವತ್ತು ಗೌರವನ ಅನ್ನ ಅನ್ನ ಸಂಪರ್ಕ ಅನ್ನ ಸಂತರ್ಪಣೆಯನ್ನ ಮಾಡಿದ್ದೇವೆ ಇದು ಅವ್ರ ಏನು ತಡ್ಕೊಳ್ಳಕ್ ಆಗ್ತಾ ಇಲ್ಲ ಅದಕ್ಕೆ ಆ ಹೊಟ್ಟೆ ಉರಿ ಏನಪ್ಪ ಕಾಂಗ್ರೆಸ್ ಅವರು ಈ ಕೆಲಸ ಮಾಡ್ತವ್ರನ್ನಂತ ಅಂತ ಕೊಡ್ಕೊಂಡು ಕೈನ ಇಸ್ಕೊಂಡು ಕೊಟ್ಟವ್ರ ಲಕ್ಷ ಚಾರ್ಜ್ ಲಕ್ಷ ಚಾರ್ಜ್ ನಮ್ ಸರ್ಕಾರ ಇರ್ಲಿವಲ್ಲ ನಮ್ ಸರ್ಕಾರ